ಮೈಸೂರು ಝೂಗೆ ಹೋಗಿದ್ವಿ. ಅಲ್ಲಿ ಎರಡು ಚಿರತೆ ಮರಿಗಳಿತ್ತು, ಚಿಕ್ಕ ಚಿಕ್ಕ ಮರಿಗಳಿತ್ತು. ಇವತ್ತಿಗೂ ಅವಳು ಅದನ್ನ ಎತ್ಕೊಂಡಿರೋದು ಫೋಟೋ ನನ್ನ ಹತ್ರ ಇದೆ.
Mirchi Kannada ದಿನಕ್ಕೊಂದು ಸರ್ಪ್ರೈಸ್, ನಮ್ಮ ವಿಡಿಯೋ ಜೊತೆ ನಿಮ್ಮ ದಿನ ತುಳಿಯುತ್ತೆ rice. Mood full and creativity ಫ್ಯಾಕ್ಸ. ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ಯಾಕ್ಸ.
ನಿಮ್ಮ ಮಗಳಿಗೆ ನೀವು ಊರ್ ಜಾತ್ರೆಯನ್ನು ತೋರಿಸಿರುವಂತಹ ದಿನ ಆಗಿರಬಹುದು, ನಿಮ್ಮ ಮಗಳನ್ನ ಹೆಗಲ ಮೇಲೆ ಎತ್ಕೊಂಡು ಓಡಾಡಿರೋದಾಗಿರ್ಬಹುದು, ಸ್ಕೂಲಿಗೆ ಅವ್ರನ್ನ ಬಿಟ್ಟು ಬರೋದಾಗಿರ್ಬಹುದು. ಸೊ ಒಬ್ಬ ತಂದೆಯಾಗಿ ಅಂತಹ ಕೆಲವು ಕ್ಷಣಗಳನ್ನು ಮೆಲುಕು ಹಾಕೋದಾಯ್ತು ಅಂದ್ರೆ ಈ ಕ್ಷಣಕ್ಕೂ ಕಣ್ಣು ಮುಚ್ಚಿದ್ರೆ ನನ್ನ ಕಣ್ಣು ಮುಂದೆನೇ ಬರುತ್ತೆ ಅನ್ನುವಂತಹ ಒಂದೆರಡು ಸನ್ನಿವೇಶಗಳು ಸರ್.
ಮೈಸೂರು ಝೂ.
ಓಕೆ.
ಅವಳನ್ನ ಕರ್ಕೊಂಡು ಮೈಸೂರು ಝೂ ಕರ್ಕೊಂಡೋಗಿದ್ದೆ.
ಹ್ಞೂ
ನನಗೆ ಈ ಏನು ಇಷ್ಟ ಅಂತಂದರೆ, ಈ ಇದ್ರ ಚಾನಲ್ ಬರ್ತಲ್ಲ, ನ್ಯಾಷನಲ್ ಜಿಯೋಗ್ರಫಿಕಲ್ ಚಾನಲಲ್ಲಿ, ಈ ಪ್ರಾಣಿಗಳ ಜೊತೆ ಒಂದು ಸಂಪರ್ಕ ಇಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹೌದು, ಟ್ರೈನ್ ಮಾಡ್ತಾರೆ, ಅದ್ರ ಜೊತೆ ಹೋಗುತ್ತೆ, ಏನು ಮಾಡ್ತಾರೆ ಅಂತ. ಅದೆಲ್ಲ ಹೇಗೆ ಸ್ಪಂದಿಸುತ್ತೆ? ನಾನು ಹೇಳೋದು, ನಾಯಿನ ಸಾಕಿದ್ದೀವಿ, ಹಸುನ ಸಾಕಿದ್ದೀವಿ, ಇದು ಸಾಕು ಪ್ರಾಣಿಗಳಂತ. ಈ ವೈಲ್ಡ್ ಅನಿಮಲ್ಸನ್ನು ನಾವು ಯಾವತ್ತೂ ಇದು ಮಾಡಲ್ಲ. ಬಟ್ ಅದನ್ನು ತೋರಿಸಿದಾಗ ಎಷ್ಟು ಖುಷಿಯಾಗಿ ಅದು ಸ್ಪಂದಿಸುತ್ತೆ ಅನ್ನೋವಾಗ, ಫಾರ್ ಎಕ್ಸಾಂಪಲ್ ನಾವು ಮೈಸೂರು ಝೂಗೆ ಹೋಗಿದ್ವಿ. ಅಲ್ಲೆಲ್ಲ ಪ್ರಾಣಿಗಳನ್ನ ತೋರಿಸಿ ಅವಳಿಗೂ ಖುಷಿ ಆಯಿತು. ಅಲ್ಲಿ ಎರಡು ಚಿರತೆ ಮರಿಗಳಿತ್ತು, ಚಿಕ್ಕ ಚಿಕ್ಕ ಮರಿಗಳಿತ್ತು. ಇವತ್ತಿಗೂ ಅವಳು ಅದನ್ನ ಎತ್ಕೊಂಡಿರೋದು ಫೋಟೋ ನನ್ನ ಹತ್ರ ಇದೆ. ಅದು ಹಂಗೆ ಪರಿಸ್ತಾ ಇತ್ತು, ಹಿಂಗೆ ಹಲ್ಲುಗಳೆಲ್ಲ ತುಂಬ ಶಾರ್ಪಾಗಿತ್ತು. ಬಟ್ ಅದೇ ಬೆಳೆದ ಮೇಲೆ ಅದಂತೂ ನಮಗೆ ಕ್ರೂರ ಮೃಗವಾಗಿ ಕಾಣುತ್ತೆ. ಬಟ್ ಸಾಕಿದ್ರೆ ಅದು ಹಸುಗಿನ್ನ ಹಂಬಲಾಗಿರುತ್ತೆ ಅನ್ನೋದು ಸೇಮ್ ವಿತ್ ರಾಯನ್. ಈಗ ಅವನ ನಮ್ಮ ಮನೇಲಿ ಇರೋದು ಬರೀ ಪ್ರಾಣಿಗಳು ಇದೆ, ಇಲ್ಲ ಡೈನಾಸರಸ್ಸು, ಇಲ್ಲ ಆನೆ, ಇಲ್ಲ ಕುದುರೆ, ಇಲ್ಲ ಒಂಟೆ, ಅದನ್ನೇ ಇಟ್ಕೊಂಡಿದ್ದಾನೆ ಅವನು.
ಹ್ಞೂ ಆಟಾಡು.
ಸೊ ಮತ್ತೆ ಅದೇ ಲೀಗಸಿ ಹಂಗೆ ಬಂದ್ಬಿಟ್ಟಿದೆ.
ಹ್ಞೂ
ಅನಿಮಲ್ಸ್ ಅಂದರೆ ತುಂಬ ಇಷ್ಟ ಅನ್ನೋದು.
ಅವ್ರಿಗೆ. ಸೊ ನಿಮ್ಮ ಮಗಳನ್ನ ಕರ್ಕೊಂಡು ಮೈಸೂರು ದಿನಗಳು ನಿಮಗೆ ನೆನಪಿಗೆ ಬರುತ್ತೆ ಅಂತ ಹೇಳಿ.
ಯಾವತ್ತು Mysuru, I love that place.
Okay.
ಯಾಕೆಂದರೆ ನನಗೆ ಇವತ್ತಿಗೂ ಯಾವುದೇ ಊರಿಗೆ ಹೋಗ್ಬೋದು, ಮೈಸೂರಷ್ಟು ಖುಷಿ ನನಗೆ ಯಾವುದೂ ಕೊಡೋದಿಲ್ಲ. Mysuru is my lovable place.
ಹ್ಞೂ
ಅದು ಒಂದು ಅರಮನೆ, ನಮಗೊಂದು ಹೆಮ್ಮೆ.
ಹ್ಞೂ ಹ್ಞೂ ಹೌದು,
ಈ ಯಾವುದೇ ನೀವು ನೋಡಿ, ಅರಮನೆ ಎಲ್ಲಿದೆ ನಿಮಗೆ? ಅರಮನೆ ಅಂತ ಸಿಗೋದು ಸೌತಲ್ಲಿ ದೊಡ್ಡದಾಗಿರೋದು ಮೈಸೂರಲ್ಲಿ ಒಂದೇ.
ಮೈಸೂರು ಅರಮನೆ ಒಂದೇ. ಹ್ಞೂ ಹ್ಞೂ
That is world heritage ಅದು, ಆಯಿತಾ? ಎರಡನೇದು, ಒಂದೇ ಊರಲ್ಲಿ ಬೆಟ್ಟ ಮತ್ತು ನದಿ ಪಕ್ಕ ಪಕ್ಕದಲ್ಲಿರೋದು, ಕಾವೇರಿ ಡ್ಯಾಮು, ಆಯಿತಾ?
ಎರಡೂ ಇರುವಂತಹದ್ದು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಳ್ಳಿಗಳು, ಊರು ಇದೆ, ಪಕ್ಕದಲ್ಲಿ ಹಳ್ಳಿಗಳು ಇದೆ.
ಹ್ಞೂ ಹ್ಞೂ ಹೌದು.
ಆಮೇಲೆ ಸ್ವಲ್ಪ ದೂರ ಹೋದರೆ ನಂಜನಗೂಡು, ಸ್ವಲ್ಪ ದೂರ ಹೋದರೆ ಬಂಡೀಪುರ, ಈ ಕಡೆಗೆ ಬರ್ತೀರಾ ಕೊಡಗು, ಇನ್ನು ಸ್ವಲ್ಪ ಕೆಳಗಡೆ ಬರ್ತೀರಾ ಮಂಡ್ಯ, ಸಕ್ಕರೆ ನಾಡು.
ಹ್ಞೂ ಹ್ಞೂ ಹ್ಞೂ
ಏನು ರೀ ನಮ್ಮ ಕರ್ನಾಟಕದ ಪ್ರಕೃತಿ ಆನಂದ ಆಗ್ಬಿಡುತ್ತೆ. ಸೊ ಹಾಗಾಗಿ I enjoy Mysore any time.
Okay.
ಈಗ ಅದೇ ಹೇಳ್ತಾ ಇದ್ದೆ, ಈಗೇನಾಗಿದೆ ಎಲ್ಲ ಸ್ಪೀಡಾಗಿ ಹೋಗಬೇಕು ಅಂತಂದ್ಬಿಟ್ಟು ನಮ್ಗೆ ಆ ಊರುಗಳೇ ತಪ್ಪೋಗ್ತಾ ಇದೆ.
ಹೌದು.
ಮೊದಲಾದರೆ ಬೆಂಗಳೂರು ಬಿಟ್ವಿ ಅಂದರೆ ನಾವು 4 ಅವರ್ ತೊಗೋತಾ ಇದ್ವಿ ಮೈಸೂರು ರೀಚ್ ಆಗೋಕ್ಕೆ.
ಹ್ಞೂ
ಆವಾಗ ಆ ಊರಿಗೆ ಹೋಗಬೇಕಾದ್ರೆ ಹೆಂಗಿರೋದು ಅಂದರೆ, ರೋಡ್ ಇಷ್ಟು ಅಗಲ ಇರಲಿಲ್ಲ, ಸಾಲು ಮರ, ಫುಲ್ಲು ಎರಡು ಕಡೆ ಮರ ಇರೋದು, ಒಂದು ರೋಡ್ ಇರೋದು.
ಹ್ಮ್ ಹ್ಮ್
ಆ ರೋಡಲ್ಲಿ ಹೋಗಬೇಕಾದ್ರೆ 100 ಕಿಲೋಮೀಟ್ರ್ ಯಾರೂ ಓಡಿಸ್ತಾ ಇರಲಿಲ್ಲ. ಒಂದು 50 ಕಿಲೋಮೀಟ್ರ್ ಸ್ಪೀಡಲ್ಲಿ ಬಸ್ಸು ಹೋಗೋದು ಆ ಕಾಲದಲ್ಲಿ, ಕಾರು ಒಂದು 60 ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗೋದು. ಬಟ್ ನಮಗೆ ಆ ಮರಗಳೆಲ್ಲ ನಂಬರ್ ಹಾಕಿರೋರು, ಅದನ್ನು ಕೊರೆದುಬಿಟ್ಟು ನಂಬರ್ ಹಾಕಿರೋರು.
ಹ್ಮ್
ಅದೇ ಥರ ಇಲ್ಲಿಂದ ಹೋದಾಗ ಬಿಡದಿ ಬಂದಾಗ ಒಂದು ತಟ್ಟೆ ಇಡ್ಲಿ ತಿಂತಾಯಿದ್ವಿ.
ಹ್ಮ್
ಸ್ವಲ್ಪ ದೂರ ಚನ್ನಪಟ್ಟಣಕ್ಕೆ ಹೋದರೆ ಬೊಂಬೆಗಳು ಸಿಗ್ತಾಯಿತ್ತು.
ಹ್ಮ್ ಹ್ಮ್
ಅಲ್ಲಿಂದ ಸ್ವಲ್ಪ ದೂರ ಹೋದರೆ ಮದ್ದೂರು ವಡೆ, ಮದ್ದೂರು ಸಿಕ್ಕೋದು.
ಹ್ಮ್
ಮಂಡ್ಯ ಅಫ್ಕೋರ್ಸ್ ಇಲ್ಲ ಕಬ್ಬಿನ ಹಾಲು, ಬೆಲ್ಲದ್ದು ಇದೆಲ್ಲ ತೊಗೊಳ್ತಾಯಿದ್ವಿ.
ಹ್ಮ್ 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 ಹ್ಮ್
ಆಮೇಲೆ ಅಫ್ಕೋರ್ಸ್ ಶ್ರೀರಂಗಪಟ್ಟಣಕ್ಕೆ ಹೋದಾಗ ಶ್ರೀರಂಗಪಟ್ಟಣದಲ್ಲಿ ರಂಗನಾಥ ದೇವರು ನೋಡ್ತಾಯಿದ್ವಿ, ಈ ಕಡೆ ತ್ರಿವೇಣಿ ಸಂಗಮನ ನೋಡ್ಕೊಂಡು ಹೋಗ್ತಾಯಿದ್ವಿ, ಮೈಸೂರು ಸೇರ್ತಾಯಿದ್ವಿ.
ಹ್ಮ್ ಹ್ಮ್
ಊರನ್ನು ನೋಡ್ದಂಗೆ ಒಂದು ನೆನಪು.
ಹ್ಮ್
ಈಗ ಅದೆಲ್ಲ ಬಟನ್ ಸ್ವಿಚ್ ಮಾಡಿದ್ರೆ ಇಲ್ಲೇರ್ಬಿಟ್ರೆ ಇಲ್ಲಿ ಇಳ್ದೋಗ್ಬಿಡ್ತೀವಿ, ಊರೇ ಕಾಣಲ್ಲ ನಿಮಗೆ, ಜನನೂ ಕಾಣಲ್ಲ, ಹೋಟ್ಲ್ಗಳೇ ಸಿಗೋದಿಲ್ಲ.
ಹ್ಮ್ ಹ್ಮ್
ಬರೀ ಏನು ಸಿಗತ್ತೆ ಅಂದರೆ ನಿಮಗೆ ಎರಡು ಟೋಲ್ ಗೇಟ್ ಸಿಗತ್ತೆ, ಇಲ್ಲಿ ದುಡ್ಡು ಕಟ್ತೀರಾ ಅಲ್ಲಿ ಬಿಡ್ತಾನೆ, ಅಲ್ಲಿ ಕಟ್ತೀರಿ ಇಲ್ಲಿ ಬಿಡ್ತಾನೆ ಅಷ್ಟೆ, ಇನ್ನೇನಿಲ್ಲ.
ಇಲ್ಲಿ ಬಿಡ್ತಾರೆ ಅಷ್ಟೆ.
Yo, this is Mirchi Kannada signing out strong, bringing you the best all day long. From movies to music and all the latest news. Stay tuned, hit subscribe, you got nothing to lose.